ಹೇ ಗಾಯ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು what I eat in a day series ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಗೊತ್ತು, ತುಂಬ ದಿವಸದಿಂದ ಯೂಟ್ಯೂಬಲ್ಲಿ ಕನ್ಸಿಸ್ಟೆಂಟಾಗಿ ಏನೂ ಹಾಕೋಕ್ಕೆ ಆಗ್ತಿಲ್ಲ, ಬಟ್ ಈಗ ಆ ಥರ ಆಗೋದಿಲ್ಲ. ಏನಾದರೂ ಸರಿ, ಹೆಂಗಾದರೂ ಸರಿ, ನಾನು ಸೀರೀಸ್ನ ಕಂಟಿನ್ಯೂ ಮಾಡಲೇಬೇಕು ಅಂತ ಶುರು ಮಾಡಿದ್ದೀನಿ. ಏನಕ್ಕೆ ಈ series ಮಾಡ್ತಿದ್ದೀನಿ, ಇಡೀ ದಿನ ನಾನು ತಿನ್ನೋದನ್ನೆಲ್ಲ ಯಾಕೆ ತೋರಿಸ್ತೀನಿ, ಎಷ್ಟು ತಿಂತೀನಿ ಯಾಕೆ ತೋರಿಸ್ತೀನಿ ಅಂತಂದರೆ, ನೀವು ಈ ವಾರದ ಕಡೆ ತನಕ ನೋಡಿ ಈ ಸೀರೀಸ್ನ ಏನಕ್ಕೆ ತೋರಿಸ್ತಿದ್ದೀನಿ ಅಂತ ನಾನು ಈ ವಾರದ ಕಡೆಯಲ್ಲಿ ಹೇಳ್ತೀನಿ ನಿಮಗೆ. ಸೊ ಇಷ್ಟು ದಿನ ನಾನು ಕನ್ಸಿಸ್ಟೆಂಟಾಗಿ ಒಂದೇ ಟೈಮಲ್ಲೇ ತಿಂತಾಯಿದ್ದೀನಿ, ಬಟ್ ಸಂಜೆ ಮಾತ್ರ ಸ್ವಲ್ಪ ಟೈಮ್ ವ್ಯತ್ಯಾಸ ಆಗ್ತಾಯಿದೆ. ನಿನ್ನೆ ಆ್ಯಕ್ಚುಲಿ ನಾನು ಊಟ ಮಾಡಿದ್ದು ರಾತ್ರಿ, ಅಂದರೆ ಸಂಜೆ ಊಟ ಮಾಡಿದ್ದು ತುಂಬ ಬೇಗ 5, 5:30ಗೆಲ್ಲ ತಿಂದೆ. ಆಮೇಲೆ ನಾನೇನು ತಿನ್ನಲಿಲ್ಲ, ಬರೀ ಬಿಸಿನೀರು ಕುಡಿದು ಮಲಗಿರೋದು. ಈಗ ಎದ್ದು ಬೆಳಗ್ಗೆ ಒಂದು ಲೋಟ ಬಿಸಿ ನೀರು ಕುಡ್ದಿದ್ದೀನಿ. ಹಾಗೆ ಈಗ ಜಸ್ಟ್ ಒಂದು ಮೈಲ್ಡಾಗಿ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಲೈಟ್ ಕಾಫಿ ಮಾಡ್ಕೊಂಡು ಕುಡಿದೆ. ಸ್ವಲ್ಪ ಕೋಲ್ಡ್ ಆಗಿದೆ ವೆದರಿಗೋಸ್ಕರ, ಮೈಲ್ಡ್ ಕೋಲ್ಡ್ ಇದೆ, ಅದಕ್ಕೋಸ್ಕರ ಸ್ವಲ್ಪ ರಿಫ್ರೆಶ್ ಆಗೋಣ. ನನ್ನ ಮಗನ್ನ ಈಗಿನ್ನೂ ಸ್ಕೂಲಿಗೆ ಬಿಟ್ಟು ಬಂದೆ, ಸ್ವಲ್ಪ ಮೈಂಡ್ ರಿಫ್ರೆಶ್ ಮಾಡ್ಕೊಳ್ಳೋಣ ಅಂತ ಕಾಫಿ ಮಾಡ್ಕೊಂಡು ಕುಡಿದೆ. ಈಗ ನಾನು ಆ್ಯಕ್ಚುಲಿ ಬೆಳಗ್ಗೆ ಎದ್ದ ತಕ್ಷಣ ಯೋಗ, ಧ್ಯಾನ, ಪ್ರಾಣಾಯಾಮ ಎಲ್ಲ ಮಾಡ್ತೀನಿ. ಬಟ್ ಅದು ಆವಾಗ ಮಾಡಲಿಲ್ಲ ಅಂತಂದರೆ ನಾನು ಫುಲ್ ಸ್ಕಿಪ್ ಮಾಡಿಬಿಡ್ತಿದ್ದೆ. ಬಟ್ ಆ ಥರ ಮಾಡಬಾರ್ದು ಅಂತ ಇವಾಗ ಸ್ವಲ್ಪ ಒಂದು 5-10 ಮಿನಿಟ್ಸ್ ಯೋಗ ಮಾಡಿ, ಧ್ಯಾನ ಮಾಡಿ, ಪ್ರಾಣಾಯಾಮ ಮಾಡಿ, ಆಮೇಲೆ ಸ್ನಾನಕ್ಕೆ ಹೋಗಿ ಪೂಜೆ ಮಾಡಾದಮೇಲೆ ನಾನು ತಿಂಡಿನ ತಿಂತೀನಿ. ಯೂಶ್ವಲಿ ತಿಂಡಿ ತಿನ್ನೋಷ್ಟೊತ್ತಿಗೆ 10:30 11 ಗಂಟೆ ಆಗೋಗುತ್ತೆ, because ಮನೆ ಕೆಲಸ ಎಲ್ಲ ಮುಗಿಸಿ ಮಾಡೋ ಅಷ್ಟೊತ್ತಿಗೆ ಅಷ್ಟೊತ್ತಾಗುತ್ತೆ. ಅದು ಕನ್ಸಿಸ್ಟೆಂಟಾಗಿದೆ, ನೋ ಪ್ರಾಬ್ಲಮ್, ನನಗೇನು ಪ್ರಾಬ್ಲಮ್ ಇಲ್ಲ. ಮಧ್ಯಾಹ್ನದ ಊಟನೂ ಚೂರು ಹೆಚ್ಚು ಕಮ್ಮಿ ಒಂದೇ ಟೈಮಲ್ಲಿ ಇದ್ದೀನಿ, ಬಟ್ ಸಂಜೆ ಊಟನ ಇನ್ನೂ ಟೈಮಿಂಗ್ಸ್ ಫಿಕ್ಸ್ ಮಾಡ್ಕೋಬೇಕು ನಾನು. ವಿತಿನ್ 6:30 ಊಟ ಮಾಡಬೇಕು ಅನ್ನೋದೊಂದು ಗೋಲ್ ಇದೆ. ಆದಷ್ಟು ಹೊಟ್ಟೆ ಲೈಟಾಗಿದ್ದರೆ ಚೆನ್ನಾಗಿ ನಿದ್ದೆನೂ ಬರುತ್ತೆ ಮತ್ತು ತುಂಬ ಬ್ಲೋಟಿಂಗ್ ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗೋದಿಲ್ಲ ಅಂತ. ಸೊ let's go, ಇವತ್ತಿಂದ ಈ ಸೀರೀಸ್ನ ಸ್ಟಾರ್ಟ್ ಮಾಡೋಣ. ದಯವಿಟ್ಟು ಎಲ್ಲ ಫಾಲೋ ಮಾಡಿ.
ಇದು ಇವತ್ತಿನ ತಿಂಡಿ ಶಾವಿಗೆ ಉಪ್ಪಿಟ್ಟು, 2 ಅಂಜೂರ, 2 ಖರ್ಜೂರ ಮತ್ತು ಒಂದು ಬಾಳೆಹಣ್ಣು. ಸೊ ಈ ರೀತಿ ಬ್ಯಾಲೆನ್ಸ್ಡ್ ಮೀಲ್ ತಿನ್ನಬೇಕು ಅಂತ ತುಂಬ ದಿವಸದಿಂದ ಅನ್ಕೋತಾ ಇದ್ದೆ, ಆಗ್ತಾನೇ ಇರಲಿಲ್ಲ.
ಸೊ ರೆಡಿಯಾಗಿದ್ದೀನಿ, ಸ್ನಾನ ಎಲ್ಲ ಆಯಿತು, ಮೇಜರ್ ಕೆಲಸಗಳೆಲ್ಲ ಮುಗಿಸಿದ್ದೀನಿ. ಈಗ ತಿಂಡಿ ತಿಂದ್ಬಿಟ್ಟು ಒಂದು ರೌಂಡ್ ವಾಕ್ ಹೋಗಿ ಬರ್ತೀನಿ. ಶಾವಿಗೆ ಉಪ್ಪಿಟ್ಟು ನಂಗೆ ಮಾಡೋಕ್ಕೆ ಬರ್ತಿರ್ಲಿಲ್ಲ, ಬಟ್ ಇವಾಗ ನೋಡಿ ತರಕಾರಿ ಎಲ್ಲ ಹಾಕಿ ಸೂಪರ್ ಡೂಪರಾಗಿ ಮಾಡೋಕ್ಕೆ ಕಲ್ತಿದ್ದೀನಿ. ಯಾಕೆ ಅಂದರೆ ನನ್ನ ಮಗನ ಫೇವ್ರೇಟ್ ಅದು. ಸೊ ಮಕ್ಳಿಗೆ ಇಷ್ಟ ಅಂತಂದರೆ ತಾಯಂದಿರು ಏನು ಬೇಕಾದರೂ ಕಲಿತು ಮಾಡ್ತಾರೆ ಅನ್ನೋಕ್ಕೆ ಇದೊಂದು ಎಕ್ಸಾಂಪಲ್ಲು.
ಈಗ ಇಷ್ಟೆಲ್ಲ ಚೆನ್ನಾಗಿ ತಿಂದು ವಾಕ್ ಹೋಗಿ ಬರ್ತೀನಿ. ಗೈಸ್, ಸೊ ಮಧ್ಯಾಹ್ನ 3 ಗಂಟೆ ಆಗಿದೆ ಸುಮಾರು. ಸೊ ಇವಾಗ ಊಟಕ್ಕೆ ಒಂದು ರೊಟ್ಟಿ, ಚಿಲ್ಕ್ಸಿದ ಅವರೆಕಾಳಿಂದು ಗೊಜ್ಜು, ಸ್ವಲ್ಪ ಹಸಿದು ಮತ್ತು ಒಂಚೂರೇ ಚೂರು ಮೊಸರನ್ನ. ಇದು ನಂದು ಪ್ಲೇಟ್. ಇದಾದಮೇಲೆ ಏನು ಇಟ್ಕೊಳ್ಳಲ್ಲ. ಬೆಳಗ್ಗೆನೂ ಅಷ್ಟೇ, ನಾನು ಏನು ತೋರಿಸಿದ್ದೆ ಅಷ್ಟು ಮಾತ್ರ ನಂದು ಪೋರ್ಷನ್ನು. So this is my lunch. ಇದನ್ನು ಬ್ಯಾಟಿಂಗ್ ಮಾಡಿ ಮತ್ತೆ ಸಿಗುವ. ಸೊ ಗೈಸ್, <clears throat> ಸಂಜೆ 6:30 ಆಗಿದೆ ಟೈಮು. ಏನು ಸ್ಪೆಷಲ್ ಏನಿಲ್ಲ, ಜಸ್ಟ್ ಸಿಂಪಲ್ಲಾಗಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಏನು ಶಾವಿಗೆ ಉಪ್ಪಿಟ್ಟು ಮಾಡ್ಕೊಂಡಿದ್ನೋ ಅದನ್ನೇ ತಿಂತಾಯಿದ್ದೀನಿ. ಆದಷ್ಟು ಲೈಟ್ ಡಿನ್ನರ್ ಮಾಡೋಣ, ಬೇಗ ಮುಗಿಸೋಣ ಅನ್ನೋಕ್ಕೋಸ್ಕರ. 6:30 ಆಗಿದೆ ಟೈಮು. ನನ್ನ ಡೇನ ಫಿನಿಶ್ ಮಾಡ್ತಾ ಇದ್ದೀನಿ. ಸೊ ಗೈಸ್, ಇವತ್ತಿನ ವಿಡಿಯೋ ನೋಡಿದ್ರಲ್ಲ, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಯೂಟ್ಯೂಬ್ ಚಾನಲ್ಗೆ, ನನ್ನ ಯೂಟ್ಯೂಬ್ ಚಾನಲ್ಗೆ. ಈ series ನ ಕಂಟಿನ್ಯೂಸ್ ಆಗಿ ನಾನು ಮಾಡ್ತಿರ್ತೀನಿ, ದಯವಿಟ್ಟು ಫಾಲೋ ಮಾಡಿ. ಏನಕ್ಕೆ ಮಾಡ್ತಿದ್ದೀನಿ ಅಂತ ಈ ವಾರದ ಕಡೆ ನಾನು ಖಂಡಿತ ಹೇಳ್ತೀನಿ. ಸೊ ನಿಮಗೆ ಇದರಲ್ಲಿ ಯಾವುದಾದ್ರೂ ರೆಸಿಪೀಸ್ ಬೇಕಂತಂದರೆ ಹೇಳಿ, ಅದನ್ನು ಯೂಟ್ಯೂಬ್ ಶಾರ್ಟ್ಸ್ ಮಾಡಿ ಹಾಕ್ತೀನಿ. So please do support, subscribe, like and share. ನಾಳೆ ಮತ್ತೆ ಸಿಗ್ತೀನಿ. ಬೈ.